ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳುವ, ಸುಲಭವಾಗಿ ಸರಳವಾಗಿ ಯಾವ ರೀತಿ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೋದು ಕೊನೆಯ ದಿನಗಳಲ್ಲಿ ಅಂತ ನಾನಿವತ್ತು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪರೀಕ್ಷೆಯ ಅಂತಿಮ ತಯಾರಿ ಅಂತಲೇ ಹೇಳ್ಬೋದು. ಇದರಲ್ಲಿ ಇವಾಗ ನೀವು ಪ್ರಶ್ನೆ ಪತ್ರಿಕೆಯನ್ನು ನಾನು ಈಗಾಗಲೇ ನಿಮಗೆ ತೋರಿಸಿದ್ದೆ. ಇದರಲ್ಲಿ ಬಂದಿರುವಂಥ ಪ್ರಶ್ನೆಗಳ ಒಂದು ಉತ್ತರವನ್ನು ಕಲ್ತ್ಕೊಳ್ಳಿ. 5 ಅಂಕದ ಪ್ರಶ್ನೆಯಲ್ಲಿ ಸಮಾಜಶಾಸ್ತ್ರ ಎಂದರೇನು, ಅಗಸ್ಟ್ ಕಮ್ಟರವರ 3 ಹಂತಗಳ ಸೂತ್ರ, ವಿಜ್ಞಾನ ಅಂದರೆ ಏನು, ಸಮಾಜವನ್ನು ವ್ಯಾಖ್ಯಾನ ಮಾಡಿ, ಸಾಮಾಜಿಕ ಗುಂಪುಗಳ ಪ್ರಕಾರಗಳು ಯಾವುದು, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು 10 ಅಂಕದ ಪ್ರಶ್ನೆಯನ್ನು ನೋಡಿದರೆ ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧ, ಮಾನವತಾ ದೃಷ್ಟಿಕೋನ, ಅಂತಸ್ತು ಮತ್ತು ಪಾತ್ರದ ನಡುವಿನ ವ್ಯತ್ಯಾಸ, ಸಾಮಾಜೀಕರಣದಲ್ಲಿ ಮಾಧ್ಯಮದ ಪಾತ್ರ. 15 ಅಂಕದ ಬಂದಿರುವಂಥ ಪ್ರಶ್ನೆಗಳು ಚಾರ್ಲ್ಸ್ ಹಾರ್ಟನ್ ಕೂಲೆ ಮತ್ತು ಜಾರ್ಜ್ ಹರ್ಬರ್ಟ್ ವೀಡ್ ಅವರ ಸಾಮಾಜೀಕರಣದ ಕುರಿತು ನಿಲುವುಗಳನ್ನು ಪರಿಶೀಲಿಸಿ, ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರವನ್ನು ಕುರಿತು ಚರ್ಚಿಸಿ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳನ್ನು ವಿಶ್ಲೇಷಿಸಿ, ಸ್ಪರ್ಧೆ ಮತ್ತು ಸಂಘರ್ಷ, ಸಾಮಾಜಿಕ ಪ್ರಕ್ರಿಯೆ ಇದರ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಈಗ ನಿಮಗೆ ನಾನು ಕೆಲವೊಂದು ಸರಳವಾಗಿ ಸುಲಭವಾಗಿ ಯಾವ ರೀತಿ ಓದ್ಕೊಳ್ಬೋದು, ಯಾವ ರೀತಿ ತುಂಬ ಫಾಸ್ಟಾಗಿ ಅಭ್ಯಾಸವನ್ನು ಮಾಡ್ಬೋದು ಎನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಇವಾಗ ನಾವು ಇದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳುವ. ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನಾವು ನೋಡ್ಕೊಳ್ಬೇಕು. ಮುಖ್ಯವಾದ ಪ್ರಶ್ನೆಗಳನ್ನು ನಾವು ನೋಡಿಕೊಂಡಾಗ ಇದರಲ್ಲಿ ಸಮುದಾಯದ ಪ್ರಶ್ನೆ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಸಮುದಾಯ ಎನ್ನುವಂತಹ ಪ್ರಶ್ನೆ ಮುಖ್ಯವಾಗಿರುವಂಥದ್ದು, ಸಮುದಾಯದ ಲಕ್ಷಣಗಳು. ಆಮೇಲೆ ಸಾಮಾಜೀಕರಣ ಕೂಡ ಹಾಗೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸಾಮಾಜೀಕರಣದ ವಿಧಗಳು, ಸಾಮಾಜೀಕರಣದ ನಿಯೋಗಿಗಳು, ಆಮೇಲೆ ಸಾಮಾಜೀಕರಣದ ನಿಯೋಗಿಗಳು, ಸಾಮಾಜೀಕರಣದ ಪ್ರಕಾರಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ನೋಡೋದಾದರೆ ಅಪವರ್ತನೆ ವಿಧಗಳನ್ನು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಅಪವರ್ತನೆಯ ವಿಧಗಳು, ಅಪವರ್ತನೆಯನ್ನು ಸುಗಮಗೊಳಿಸುವಂತಹ ಅಂಶಗಳನ್ನು ಕೇಳಿದ್ದಾರೆ. ಆಮೇಲೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಕೇಳಿದ್ದಾರೆ, ಸಾಮಾಜಿಕ ಬದಲಾವಣೆಯ ಅಂಶಗಳನ್ನು. ಈ ರೀತಿಯಾಗಿ ಕೆಲವೊಂದನ್ನು ಆಯ್ಕೆ ಮಾಡಿಕೊಳ್ಳಿ, ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ ನೀವು. ಈಗಾಗಲೇ ನಾನು ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ನಿಮಗೆ ಹೇಳಿಕೊಟ್ಟಿದ್ದೆ ಅಲ್ವಾ, ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ ಈ ರೀತಿಯಾಗಿ ಬರ್ಕೊಳ್ಬೇಕು. ನೋಡಿ, ಈಗ ನಿಮಗೆ ಸುಲಭವಾಗಿ ಹೇಗೆ ಕಲಿಯುವಂಥದ್ದು ಅಂತ ಹೇಳ್ತಾನೆ. ಇವಾಗ ನಾನಿಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳು ಕೆಲವೊಂದನ್ನು ಮಾತ್ರ ಬರ್ಕೊಂಡಿದ್ದೇನೆ. ಇದು ನಿಮಗೆ ಉದಾಹರಣೆಯಾಗಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಈ ರೀತಿಯಾಗಿ ಮಾಡಿಕೊಳ್ಳಿ ಅಂತ.
ಇಲ್ಲ, ಈ ರೀತಿಯಾಗಿ ಮಾಡ್ಕೊಳ್ಳೋದಿಲ್ಲ, ನಾವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ಕೊಳ್ತೇವೆ ಅಂತ ಇದ್ದವರು ಖಂಡಿತವಾಗಿಯೂ ಕೂಡ ಅದೇ ರೀತಿ ಕೂಡ ಓದ್ಕೊಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಅವರದೇ ಒಂದು ರೀತಿಯ ಓದುವಂತಹ ಕ್ರಮ ಇರ್ತದೆ, ಅದೇ ರೀತಿಯಲ್ಲಿ ಓದ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಸುಲಭವಾಗಿ ಸರಳವಾಗಿ ಯಾವ ರೀತಿ ಓದ್ಕೊಳ್ಬೇಕು ಅಂತ ತಿಳಿಸ್ಕೊಡುವಂಥದ್ದಷ್ಟೇ. ಸಮಯ ನಮಗೆ ಹಗಲಿನಲ್ಲಿ ಬೇರೆ ಕೆಲಸಗಳೆಲ್ಲ ಇರ್ತದೆ, ಅದರ ಜೊತೆಗೆ ಓದ್ಕೊಳ್ಬೇಕು ಅಂತಾದರೆ ನಾವು ಈ ರೀತಿಯ ಕೆಲವು ಸಣ್ಣ ಪುಟ್ಟ ತಯಾರಿಗಳನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ನಿಮಗೆ ಸಮಯ ಇದ್ದಾಗ ನೀವು ಬೆಳಗಿನ ಹೊತ್ತಿನಲ್ಲಿ ಬೇರೆ ಕೆಲಸವನ್ನು ಮಾಡುವ ನಡುವಿನಲ್ಲಿ ಒಂದು ಸ್ವಲ್ಪ ಒಂದು 10 ನಿಮಿಷಗಳ ಕಾಲ ನಿಮಗೆ ಸಮಯ ಸಿಕ್ಕಿತು ಅಂತಾದರೆ ನೀವೇನು ಮಾಡಬೇಕು, ಮುಖ್ಯವಾದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಟೆಕ್ಸ್ಟ್ ಬುಕ್ ನೋಡಿ ಅಥವಾ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ನಿಮಗೆ ಅದು ಮುಖ್ಯವಾದಂತಹ ಪ್ರಶ್ನೆ ಅಂತ ಅನ್ನಿಸಿದರೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಇದರಲ್ಲಿ ಸಾಮಾಜಿಕ ಗುಂಪಿನ ಪ್ರಕಾರಗಳನ್ನು ಬರೆಯಿರಿ, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ಬರೆಯಿರಿ, ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವವನ್ನು ಬರೆಯಿರಿ. ಈ ರೀತಿಯಾಗಿ ನಿಮಗೆ ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ಅನ್ನಿಸ್ತದೆ ಅದನ್ನು ಬರ್ಕೊಂಡು ಅದರಲ್ಲಿ ಅವರು ಕೊಟ್ಟಿರುವಂಥ ಪಾಯಿಂಟ್ಸ್ಗಳಿದೆಯಲ್ಲ, ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ, ಆ ಪಾಯಿಂಟ್ಸನ್ನಷ್ಟೇ ಬರಿತಾ ಹೋಗಿ. 10 ನಿಮಿಷಗಳಲ್ಲಿ ಸಾಕು ನಿಮಗೆ. 10 ನಿಮಿಷದಲ್ಲಿ ಆ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವೇಳೆ ನೀವು ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಬೆಳಗಿನ ಸಮಯದಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ರಾತ್ರಿ ಸಮಯದಲ್ಲಿ ಮಾತ್ರ ನಿಮಗೆ ಓದ್ಕೊಳ್ಳಿಕ್ಕೆ ಟೈಮ್ ಇರುವಂಥದ್ದು ಅಂತ ಇಟ್ಕೊಳ್ಳುವ. ಆವಾಗ ನೀವೇನು ಮಾಡಬೇಕು, ಈ ರೀತಿಯ ನಿಮ್ಮ ತಯಾರಿಗಳು ಆರಂಭ ಆಗಿರಬೇಕು. ಹಗಲಿನಲ್ಲಿ ನೀವು ನಿಮ್ಮ ಕೆಲಸದ ಜೊತೆಗೆ ಒಂದು 10 ನಿಮಿಷಗಳ ಕಾಲ ಫ್ರೀ ಸಿಕ್ಕಿತು ಅಂತ ಇಟ್ಕೊಳ್ಳಿ. ಇವಾಗ ಮಧ್ಯಾಹ್ನದ ಊಟದ ಬ್ರೇಕಲ್ಲಿ, ಇಲ್ಲದಿದ್ದರೆ ಬೆಳಗಿನ ಹೊತ್ತಿನಲ್ಲಿ, ಅಥವಾ ಏನಾದರೂ ಒಂದು ನಡುವಿನಲ್ಲಿ ಒಂದು 10 ನಿಮಿಷಗಳ ಕಾಲ ನಿಮಗೆ ಫ್ರೀ ಇದೆ ಅಂತ ಅನ್ನಿಸುವ, ನೀವು ಸುಮ್ಮನೆ ಮೊಬೈಲನ್ನು ನೋಡ್ಕೊಂಡು ಕೂತ್ಕೊಳ್ಳುವಂಥದ್ದು, ಹರಟೆಯನ್ನು ಹೊಡೆದು ಕೂತ್ಕೊಳ್ಳುವಂಥದ್ದು ಮಾಡಬೇಡಿ. ಪರೀಕ್ಷೆಗಳೆಲ್ಲ ಮುಗ್ದ ನಂತರ ಆ ಕೆಲಸಗಳನ್ನು ಮುಂದುವರಿಸಿ. ಆದರೆ ಈಗ ನೀವು ಆ ಸಿಕ್ಕಿರುವಂಥ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಾದರೆ, ನಾನು ಫಾಸ್ಟಾಗಿ ನನಗೆ ಓದಿ ಆಗಬೇಕು, ಪರೀಕ್ಷೆಗೆ ನನಗೆ ಒಂದೇ ದಿವಸದಲ್ಲಿ ತಯಾರಿಯನ್ನು ಮಾಡಬೇಕು ಅಂತ ಇದ್ದವರು ಈ ರೀತಿಯಾಗಿ ಮಾಡಿ ನೋಡಿ. ತುಂಬಾ ಬೇಗವಾಗಿ ನಿಮಗೆ ಒಂದೇ ದಿವಸದಲ್ಲಿ ಸಮಾಜಶಾಸ್ತ್ರ ಓದಿ ಮುಗೀತದೆ. ಹೇಗೆ? ಸರಿ, ಈಗ ನೋಡುವ. ಸಮುದಾಯದ ಲಕ್ಷಣಗಳು ಅಂತ ಬರೀರಿ. ಸಮುದಾಯದ ಲಕ್ಷಣಗಳು ಬರೆದು ಅವರು ಕೊಟ್ಟಿರುವಂಥ 4 ಪಾಯಿಂಟ್ಸ್ಗಳನ್ನು ಬರೀರಿ. ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ. ಇಲ್ಲಿ ಈಗ ನೀವು ಬೆಳಗಿನ ಸಮಯದಲ್ಲಿ ಫ್ರೀ ಇರುವಾಗ ಈ ರೀತಿಯಾಗಿ ಬರಿತಾ ಹೋಗಿ. ಒಂದು 2-3 ಪೇಪರನ್ನು ತಗೊಳ್ಳಿ, ಅಥವಾ ಒಂದು ಖಾಲಿ ಪುಸ್ತಕವನ್ನು ತಗೊಳ್ಳಿ, ಅಥವಾ ಯಾವುದಾದ್ರೂ ಒಂದು ರಫ್ ಬುಕ್ ರೀತಿಯಲ್ಲಿ ಮಾಡಿದರೆ, ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಈ ರೀತಿಯಾಗಿ ಬುಕ್ ಮಾಡ್ಕೊಳ್ಳಿ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಯನ್ನು ಬರೀರಿ. ಸಾಮಾಜೀಕರಣದ ವಿಧಗಳು ಅಂತ ಬರೆದು ಅವರು ಕೊಟ್ಟಿರುವಂಥ ಪಾಯಿಂಟ್ಸ್ಗಳನ್ನು ಬರೀರಿ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಾಮಾಜೀಕರಣ, ವ್ಯಕ್ತಿಯ ಜೀವನ ಚಕ್ರದ ಹಂತಗಳು, ನಿರೀಕ್ಷಣಾ ಸಾಮಾಜೀಕರಣ, ವ್ಯತಿರಿಕ್ತ ಅಥವಾ ಪ್ರತಿಸಾಮಾಜೀಕರಣ, ಮರು ಅಥವಾ ಪುನರ್ ಸಾಮಾಜೀಕರಣ, ಕಾಠಿಣ್ಯತೆ.
ಸಾಮಾಜೀಕರಣದ ನಿಯೋಗಿಗಳು ಅಂತ ಬರೀರಿ. ಕುಟುಂಬ, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಹಾಗೂ ಉದ್ಯೋಗದ ಸ್ಥಳ, ರಾಜ್ಯ, ಈ ರೀತಿಯಾಗಿ ಬರ್ಕೊಳ್ಳಿ. ನಾನು ಒಂದು 6 ಮುಖ್ಯವಾದಂತಹ ಪ್ರಶ್ನೆಗಳನ್ನು ಬರ್ಕೊಂಡಿದ್ದೇನೆ. ನೀವು ಹೆಚ್ಚಿನ ಪ್ರಶ್ನೆ, ನಿಮಗೆ ಮುಖ್ಯವಾದಂಥ ಪ್ರಶ್ನೆ ಅಂತ ಯಾವುದು ಅನ್ನಿಸ್ತದೆ ಅದನ್ನೆಲ್ಲವನ್ನು ಬರ್ಕೊಳ್ಬೇಕು. ಕೆಲವೊಂದನ್ನು ಮಾತ್ರ ಬರೆದು ಓದುವಂಥದ್ದು ಅಂತ ಮಾಡಬೇಡಿ. ಯಾಕಂದರೆ ಬ್ಲಾಕ್ 1, 2, 3, 4, 4 ಬ್ಲಾಕಿನಿಂದ ಅವರು ಆಯ್ಕೆ ಮಾಡಿ ಕೊಡ್ತಾರೆ. ಆದ್ದರಿಂದ ನೀವು ಬ್ಲಾಕ್ 1ರಲ್ಲಿ ಮುಖ್ಯವಾದಂಥ 2-3 ಪ್ರಶ್ನೆಯನ್ನು ಬರ್ಕೊಳ್ಳಿ, ಬ್ಲಾಕ್ 2ರಲ್ಲಿ 2-3 ಪ್ರಶ್ನೆಯನ್ನು ಬರ್ಕೊಳ್ಳಿ, ಬ್ಲಾಕ್ 3ರಿಂದ 2-3 ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಬರಿಕೊಳ್ಳಿ. ಹಾಗೆ ಬ್ಲಾಕ್ 4ರಿಂದಲೂ ಕೂಡ ಹಾಗೆ 4 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಬರ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂತಹ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಆಯ್ಕೆ ಮಾಡಿಕೊಂಡು ಬರ್ಕೊಳ್ಳಿ. ಇದನ್ನು ನೀವು ಯಾವಾಗ ಮಾಡಬೇಕು? ನಿಮ್ಮ ಬೇರೆ ಕೆಲಸಗಳ ಜೊತೆಗೆ ಇದನ್ನು ಮಾಡಿಕೊಳ್ಬೇಕು. ನಂತರ ನೀವು ಮನೆಗೆ ಬರ್ತೀರಾ, ನಿಮ್ಮ ಕೆಲಸ ಮುಗಿಸಿ ಓದಲಿಕ್ಕೆ ಕೂತ್ಕೊಳ್ತೀರಾ. ಆವಾಗ ಏನು ಮಾಡಬೇಕು? ಆವಾಗ ಈ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಕಲಿಬೇಕು. ಅಪವರ್ತನೆಯ ವಿಧಗಳು, ಹೊಸ ಆಚರಣೆಗಳು, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ, ಈ ರೀತಿಯಾಗಿ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡ್ಕೊಳ್ಳಿ. ನೀವು ಕೆಲಸದಿಂದ ಬರಬೇಕಾದ್ರೆ ಟ್ರಾವೆಲ್ ಮಾಡ್ತೀರಾ, ಕೆಲಸಕ್ಕೆ ಹೋಗಬೇಕಾದ್ರೆ ಟ್ರಾವೆಲ್ ಮಾಡ್ತೀರಾ, ಬಸ್ಸಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ತೀರಾ, ಬೈಕಲ್ಲಿ ಹೋಗ್ತೀರಾ, ಆ ಪಾಯಿಂಟ್ಸ್ಗಳನ್ನು ರಿಪೀಟ್ ಮಾಡಿ ಹೇಳಿ. ಅಪವರ್ತನೆಯ ವಿಧಗಳಲ್ಲಿ ಹೊಸ ಆಚರಣೆಗಳು, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ, ಈ ರೀತಿಯಾಗಿ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ. ಈ ಪಾಯಿಂಟ್ಸ್ ಎಲ್ಲ ನಿಮಗೆ ಬಂತು ಅಂತಾದಮೇಲೆ ಆ ದಿವಸ ರಾತ್ರಿ ಬಂದು ಅದರ ಒಳಗೆ, ಆ ಪಾಯಿಂಟ್ಸಿನ ಒಳಗೆ ಏನಿದೆ ವಿಚಾರ, ಹೊಸ ಆಚರಣೆ ಅಂದರೆ ಏನು, ಮತಾಚರಣೆಯ ಅತಿನಿಷ್ಠೆ ಅಂದರೆ ಏನು, ವಿವಿಕ್ತತೆ ಅಂದರೆ ಏನು, ಬಂಡಾಯ ಅಂದರೆ ಏನು, ಈ ರೀತಿಯಾಗಿ ಅದರೊಳಗೆ ಬರುವಂಥ ವಿಚಾರಗಳನ್ನು ಅಭ್ಯಾಸ ಮಾಡಿ. ಅದರೊಳಗೆ ಬರುವಂಥ ವಿಚಾರಗಳನ್ನು ಒಮ್ಮೆ ಒಂದೇ ಬಾರಿ ಓದ್ತಾ ಹೋದರೆ ನಿಮಗೆ ಅದು ಯಾವಾಗಲೂ ನೆನಪಲ್ಲಿ ಇರ್ತದೆ. ಈ ರೀತಿಯಾಗಿ ಬರ್ಕೊಂಡು ಓದ್ಕೊಂಡ್ರೆ ನಿಮಗೆ ಒಂದೇ ದಿವಸದಲ್ಲಿ ಸಂಪೂರ್ಣ ಸಮಾಜಶಾಸ್ತ್ರ ಅಭ್ಯಾಸ ಮಾಡಲಿಕ್ಕೆ ಆಗ್ತದೆ. ಯಾವಾಗ ಮಾಡ್ಕೊಳ್ಬೇಕು? ಹಗಲಿನ ಹೊತ್ತಿನಲ್ಲಿ. ಅಂದರೆ ನೀವು ಈಗ ಒಂದು ವೇಳೆ ಯಾವುದಾದ್ರೂ ಒಂದು ಕೆಲಸ, ಒಂದು ಆಫೀಸ್ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಅಂತಾದರೆ ಅಲ್ಲಿ ಸ್ವಲ್ಪ ಸಮಯ ಆದರೂ ಕೂಡ ಬಿಡುವು ಸಿಗ್ತದೆ ಅಲ್ವಾ? 10 ನಿಮಿಷ ಆದರೂ ಕೂಡ ಸಾಕು. ಆ ಕ್ಷಣದಲ್ಲಿ ನೀವು ಫಾಸ್ಟಾಗಿ ಬರಿತಾ ಹೋಗಿ, ಅಷ್ಟೇ ಮಾಡಬೇಕಂಥದ್ದು. ಫಾಸ್ಟಾಗಿ ಬರಿತಾ ಹೋಗಿ, ಊಟವನ್ನು ಸ್ವಲ್ಪ ಫಾಸ್ಟಾಗಿ ಮಾಡಿ. ಊಟ ಮಾಡಿದ ನಂತರ ಒಂದು 10 ನಿಮಿಷಗಳ ಕಾಲ ಸಮಯ ಸಿಕ್ಕಿದಾಗ ಈ ರೀತಿ ಪ್ರಶ್ನೆಗಳನ್ನು ಬರೆದು ಅದಕ್ಕಿರುವಂತಹ ಪಾಯಿಂಟ್ಸ್ಗಳನ್ನು ಬರೀರಿ. ನಂತರ ಈ ಪಾಯಿಂಟ್ಸನ್ನು ಬಾಯಿಪಾಠ ಮಾಡ್ಕೊಳ್ತಾ ಇರಿ. ಈ ಪೇಪರನ್ನು ಕೈಯಲ್ಲಿ ಹಿಡ್ಕೊಂಡಿರಿ. ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಿ, ಬರ್ತಾ ಇದ್ದೀರಿ ಅಂತಾದರೆ ಬಸ್ಸಲ್ಲೂ ಕೂಡ ನೀವು ತುಂಬಾ ರಶ್ ಇದ್ದರೆ ನಿಮಗೆ ಓದಲಿಕ್ಕೆ ಆಗೋದಿಲ್ಲ. ಆದರೆ ನಿಮಗೆ ಕೂತ್ಕೊಳ್ಳಿಕ್ಕೆ ಅಲ್ಲಿ ಒಂದು ಬಸ್ಸಲ್ಲಿ ಕೂತ್ಕೊಳ್ಳಿಕ್ಕೆ ಸಿಕ್ಕಿದೆ ಅಂತ ಆದರೆ ಆವಾಗ ಆ ಪೇಪರನ್ನು ಒಮ್ಮೆ ನೋಡ್ಕೊಳ್ಳಿ, ಪಾಯಿಂಟ್ಸನ್ನು ಬಾಯಿಪಾಠ ಮಾಡಿ, ಪೇಪರನ್ನು ನೋಡಿ ಪಾಯಿಂಟ್ಸನ್ನು ಬಾಯಿಪಾಠ ಮಾಡಿ, ಈ ರೀತಿಯಾಗಿ ಮಾಡಿ. ಆವಾಗ ನಿಮಗೆ ಮನೆಗೆ ಬರುವಾಗ ಅರ್ಧವಾಶಿ, ಈಗ ಅರ್ಧದಷ್ಟು ಸಮಾಜಶಾಸ್ತ್ರ ಕಲಿತ ಹಾಗೆ ಆಯಿತು. ಪರೀಕ್ಷೆಗೆ ಈಗ ನಾಳೆ ಪರೀಕ್ಷೆ ಅಂತಾದರೆ ನೀವು ಇವತ್ತು ಈ ರೀತಿ ತಯಾರಿಯನ್ನು ಮಾಡಿಕೊಂಡ್ರೆ ಸಂಜೆ ಹೊತ್ತಿಗಾಗುವಾಗ ಅರ್ಧದಷ್ಟು ಸಮಾಜಶಾಸ್ತ್ರ ನಿಮಗೆ ಬರ್ತದೆ. ಅರ್ಧದಷ್ಟು ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ. ಈಗ ನಿಮಗೆ ಮನಸ್ಸಿಗೆ ಏನನ್ನಿಸ್ತದೆ, ಹಾಂ ನಾನು ತಯಾರಿಯನ್ನು ಮಾಡಿಕೊಂಡಿದ್ದೇನೆ, ನನಗೆ ಈಗ ಧೈರ್ಯ ಇದೆ ಎನ್ನುವಂಥದ್ದು ಅನ್ನಿಸ್ತದೆ. ನಿಮ್ಮ ಮನಸ್ಸು ಕೂಡ ತುಂಬಾ ಖುಷಿ ಪಡ್ತದೆ ನೋಡಿ. ಹಾಗೆ ರಾತ್ರಿ ಸಮಯದಲ್ಲಿ ಆ ಪಾಯಿಂಟ್ಸನ್ನು ಹಾಗೆ ಪಾಯಿಂಟ್ಸಿನ ವಿವರಣೆಯನ್ನು ಎಲ್ಲವನ್ನು ಕೂಡ ನೋಡ್ಕೊಳ್ಳಿ. ಬೆಳಗ್ಗೆ ಪರೀಕ್ಷೆಯ ಸಮಯದಲ್ಲಿ ಕೂಡ ಅದನ್ನೇ ನೋಡ್ಕೊಳ್ತಾ ಹೋದರೆ ನೀವು ಆರಾಮದಲ್ಲಿ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ ಸ್ನೇಹಿತರೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಪ್ರತಿಯೊಬ್ಬರೂ ಕೂಡ ಯಾರೆಲ್ಲ KSOUನಲ್ಲಿ ನೀವು ಪರೀಕ್ಷೆಗೆ ಪದವಿಗೋಸ್ಕರ ನೀವು ಪರೀಕ್ಷೆಯನ್ನು ಬರಿತಾ ಇದ್ದೀರಾ, ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಯಲ್ಲಿ ಪಾಸಾಗಬೇಕು, ಪದವಿಯನ್ನು ಗಳಿಸ್ಕೊಡ್ಬೇಕು. ಯಾಕಂದರೆ ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ, ನಾವು ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೇವೆ. ಏನೋ ಅನೇಕ ಕಾರಣಗಳಿಂದಾಗಿ ನಮಗೆ ತರಗತಿಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಕಾಲೇಜಿಗೆ ಹೋಗಿ ಕಲೀಲಿಕ್ಕೆ ಆಗೋದಿಲ್ಲ ಅಂತಾದವರು ನಾವೇನು ಮಾಡ್ತೇವೆ, ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿರ್ತೇವೆ. ಇದಕ್ಕೆ ತುಂಬಾ ಕಾರಣ ಇರ್ತದೆ. ಪ್ರತಿಯೊಬ್ಬರ ಒಂದು ಜೀವನದಲ್ಲಿ ಒಂದೊಂದು ಕಾರಣದಿಂದ ನಾವು ಈ ರೀತಿಯಾಗಿ ಪದವಿಯನ್ನು ಪಡಿತೇವೆ ಅಂತ ಹೇಳಿದ ತಕ್ಷಣ ನಾವು ತುಂಬ ಫ್ರೀ ಅಂತ ಇರೋದಿಲ್ಲ, ತುಂಬಾ ಬ್ಯುಸಿ ಇರ್ತೇವೆ, ನಮಗೆ ಓದಲಿಕ್ಕೂ ಕೂಡ ಸಮಯ ಇರೋದಿಲ್ಲ. ಆವಾಗ ನಮ್ಮ ಮನಸ್ಸು ಯಾವಾಗಲೂ ಟೆನ್ಷನಲ್ಲಿರ್ತದೆ, ಓದಿ ಆಗಲಿಲ್ಲ, ಪರೀಕ್ಷೆ ತಯಾರಿ ಮಾಡಿಕೊಳ್ಳಿಲ್ಲ, ನಾನು ಹೇಗೆ ಪಾಸಾಗುವಂಥದ್ದು, ನನಗೆ ಪಾಸಾಗಬೇಕು, ಓದಲಿಕ್ಕೆ ಸಮಯ ಇಲ್ಲ, ಆದರೂ ಕೂಡ ಓದ್ಕೊಳ್ಬೇಕು, ಈ ರೀತಿಯ ಹಲವು ಹತ್ತಾರು ಸಮಸ್ಯೆಗಳಿರಬೇಕಾದ್ರೆ ನಾವು ಸ್ವಲ್ಪ ಸರಳವಾಗಿ ಸುಲಭವಾಗಿ ಕಲೀಲಿಕ್ಕೆ ಅಭ್ಯಾಸವನ್ನು ಮಾಡಬೇಕು. ಆದರೆ ಮಾತ್ರ ನಮಗೆ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಯಾವುದನ್ನೊಂದು ಸಾಧನೆ ಮಾಡಬೇಕು ಅಂತಾದರೆ ಅದರ ಹಿಂದೆ ಅನೇಕ ಪರಿಶ್ರಮ, ಕಷ್ಟ ಎಲ್ಲಗಳು ಇರ್ತದೆ ಸ್ನೇಹಿತರೆ. ಅದನ್ನೆಲ್ಲ ಕೂಡ ನಾವು ಫೇಸ್ ಮಾಡಲಿಕ್ಕೆ ಕಲಿಬೇಕು. ಅದನ್ನೆಲ್ಲ ಕೂಡ ನಾನು ಅದನ್ನು ಮಾಡ್ತೇನೆ, ಅದನ್ನು ನಾನು ಖಂಡಿತವಾಗಿಯೂ ಸಾಧನೆ ಮಾಡಿಯೇ ಮಾಡ್ತೇನೆ ಎನ್ನುವಂಥ ಹಠ ನಮ್ಮಲ್ಲಿರಬೇಕು. ಆವಾಗ ನಮಗೆ ಎಲ್ಲವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾವು ಸ್ವಲ್ಪ ಸರಳವಾಗಿ ಸುಲಭವಾಗಿ ಅಭ್ಯಾಸವನ್ನು ಮಾಡಲಿಕ್ಕೆ ಕಲಿಬೇಕು. ಎಲ್ಲವನ್ನು ಕೂಡ ಚಿಂತೆಯನ್ನು ಮಾಡಿಕೊಂಡು, ಹೇಗಪ್ಪ ನಾನು ಹೇಗೆ ಬರೀಲಿ, ಹೇಗೆ ಓದ್ಕೊಳ್ಳಿ, ನನಗೆ ಓದಿ ಆಗಲಿಲ್ಲ, ಇಷ್ಟೊಂದು ಪುಟ ಇದೆ. ಈ ಸಮಾಜಶಾಸ್ತ್ರವನ್ನು ನೋಡಿದರೆ ಯಾರಿಗಾದರೂ ಕೂಡ ಚಿಂತೆ ಆಗುವಂಥದ್ದು ಸಹಜ. ಪುಟ ಸಂಖ್ಯೆ ನೋಡಿದರೆ 400ರಷ್ಟು ಪುಟದಲ್ಲಿ ನಮ್ಮ ಸಮಾಜಶಾಸ್ತ್ರ ಇದೆ ಅಂತ ನಾವು ಅದನ್ನು ಯೋಚನೆ ಮಾಡಿ, ಇಲ್ಲ ನನಗೆ ಹೇಗೆ ಸಾಧ್ಯ, ನಾನು ಬರಿತೇನಾ ಇಲ್ವಾ ಎನ್ನುವಂಥ ಹಲವು ಚಿಂತೆಗಳು ನಮ್ಮ ತಲೆಗೆ ಬರ್ತದೆ. ಆ ಚಿಂತೆಗಳನ್ನೆಲ್ಲ ಸೈಡಲ್ಲಿಡಿ, ಎಲ್ಲವೂ ಕೂಡ ಸಾಧ್ಯ.
ನಮ್ಮಿಂದ ಪ್ರತಿಯೊಂದು ಕೂಡ ಸಾಧ್ಯ, ಯಾವುದು ಸಾಧ್ಯ ಇಲ್ಲ ಅಂತ ಇಲ್ಲ. ಆದರೆ ನಮಗೆ ನಮ್ಮಲ್ಲಿ ನಂಬಿಕೆ ಇರಬೇಕು. ಇಲ್ಲ, ನಾನು ಮಾಡಿಯೇ ಮಾಡ್ತೇನೆ, ನಾನು ಓದಿಯೇ ಓದ್ತೇನೆ, ಪರೀಕ್ಷೆಗೆ ಬರೀತೇನೆ, ನಾನು ಪ್ರತಿಯೊಂದು ಪರೀಕ್ಷೆಯಲ್ಲೂ ಪಾಸಾಗ್ತಾ ಹೋಗ್ತೇನೆ, ಪದವಿಯನ್ನು ಪಡಿತೇನೆ ಎನ್ನುವಂಥ ದೃಢ ನಿರ್ಧಾರ ನಿಮ್ಮಲ್ಲಿರಬೇಕು. ಅದು ಪರವಾಗಿಲ್ಲ, ನಾನು ಓದ್ತೇನೆ ಅಥವಾ ನಾನು ಅದು ಹೇಗೆ ಬೇಕಾದರೂ ಬರಿತೇನೆ ಎನ್ನುವಂತಹ ಒಂದು ನಿರ್ಲಕ್ಷ್ಯ ಮಾಡಬೇಡಿ. ಅದಕ್ಕೆ ನಿಮ್ಮ ಒಂದು ಧೈರ್ಯ ಬೇಕು ನಿಮಗೆ. ಅದರಿಂದ ಈ ರೀತಿಯಾಗಿ ನಿಮ್ಮ ಒಂದು ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ತಯಾರಿಯನ್ನು ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡಿ ಓದ್ಕೊಂಡು ನೋಡಿ. ನಿಮಗೆ ಸುಲಭ ಅಂತ ಅನಿಸಿದರೆ ಈ ರೀತಿಯಾಗಿ ಮಾಡಿಕೊಳ್ಳಿ, ಇಲ್ಲ ಅಂತಾದರೆ ಇಲ್ಲ ನಾನು ಪುಸ್ತಕದಲ್ಲಿ ಓದ್ಕೊಳ್ತೇನೆ ಅಂತಾದರೆ ಆ ರೀತಿ ಕೂಡ ಮಾಡ್ಕೊಳ್ತಾ ಹೋಗ್ಬೋದು. ಇಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ಈ ರೀತಿಯಾಗಿ ಹಾಕ್ತಾ ನೀವು ಬರಿತಾ ಹೋಗ್ಬೋದು. ಇಲ್ಲಿ ನಾವು ಇವತ್ತು ಯಾವುದಾದ್ರೂ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಇಲ್ಲಿ ನಾವು ಇವತ್ತು ಸಾಮಾಜೀಕರಣದ ನಿಯೋಗಿಗಳ ಬಗ್ಗೆ ತಿಳ್ಕೊಳ್ಳುವ. ಸಾಮಾಜೀಕರಣದ ನಿಯೋಗಿಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಾಮಾಜಿಕ ನಿಯೋಗಿಗಳ ಪಾಯಿಂಟ್ಸ್ಗಳು ಕುಟುಂಬ, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಹಾಗೂ ಉದ್ಯೋಗದ ಸ್ಥಳ, ಹಾಗೆಯೇ ರಾಜ್ಯ ಎನ್ನುವಂಥದ್ದು ಬರ್ತದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಪುಟ ಸಂಖ್ಯೆ 287ರಲ್ಲಿದೆ ನೋಡಿ. ಪುಟ ಸಂಖ್ಯೆ 287ರಲ್ಲಿ ಸಾಮಾಜೀಕರಣದ ನಿಯೋಗಿಗಳ ಬಗ್ಗೆ ಇದೆ. ನಾವು ಅದರ ವಿವರಣೆಯನ್ನು ತಿಳಿತಾ ಹೋಗುವ. ಮೊದಲಿಗೆ ಕುಟುಂಬ. ಒಂದು ವಿಧದಲ್ಲಿ ನೋಡಿದರೆ ಈ ಸಮಾಜವೇ ಸಾಮಾಜೀಕರಣದ ನಿಯೋಗಿ. ಶಿಶುವು ಭೇಟಿ ಮಾಡುವ ಪ್ರತಿಯೊಂದು ವ್ಯಕ್ತಿಯು ಒಂದಲ್ಲ ಒಂದು ರೀತಿಯ ಸಾಮಾಜೀಕರಣದ ನಿಯೋಗಿಯಾಗಿರುತ್ತಾರೆ. ಎಲ್ಲ ಬಗೆಯ ಸಂಪರ್ಕ ಪ್ರಕ್ರಿಯೆಗಳು ಕೂಡ ಸಿಗ್ತದೆ ಎನ್ನುವಂಥದ್ದು. ಅದರಲ್ಲಿ ಆ ನಿಯೋಗಿಗಳ ಪಾತ್ರ, ಜವಾಬ್ದಾರಿಗಳು ಹೇಗಿರ್ತದೆ ಅಂತ ನೋಡ್ತಾ ಹೋಗುವ. ಕುಟುಂಬ ಅಂತ ನಾವು ನೋಡ್ತೇವೆ. ಈ ಕುಟುಂಬದಲ್ಲಿ ಸಾಮಾನ್ಯವಾಗಿ ಜನಿಸಿದ ಮಕ್ಕಳೆಲ್ಲರಿಗೂ ಕೂಡ ಪ್ರಥಮ ಹಾಗೂ ಪ್ರಾಥಮಿಕ ಸಮೂಹ ಅಂತ ಹೇಳಿದರೆ ಅದು ಕುಟುಂಬ. ಅದು ಮಗುವಿನ ಮೊದಲ ಸಾಮಾಜಿಕ ಸಂಸ್ಥೆ, ಅಂದರೆ ಪಾಠಶಾಲೆ. ಮೊದಲ ಪಾಠಶಾಲೆ ಕುಟುಂಬ, ಮನೆಯೇ ಮೊದಲ ಪಾಠಶಾಲೆ. ಹಾಗೆ ಕುಟುಂಬ ಎನ್ನುವಂಥದ್ದು ಮಗುವಿನ ಮೊದಲ ಒಂದು ಆಯ್ಕೆಯಾಗಿರುವಂಥದ್ದು. ಕುಟುಂಬದಲ್ಲಿ ಮಗುವು ತನ್ನ ಕರ್ತವ್ಯಗಳ ಬಗೆಗೆ, ಪಾತ್ರ, ಅಲ್ಲಿ ಮಗುವಿನ ಅಂತಸ್ತುಗಳ ಬಗ್ಗೆ ಅರಿತುಕೊಳ್ಳುತ್ತದೆ. ನಾನು ಯಾರು, ನಾನು ಈ ಕುಟುಂಬದಲ್ಲಿ ಏನಾಗಬೇಕು ಎನ್ನುವಂಥದ್ದೆಲ್ಲ ಅದಕ್ಕೆ ಅರಿವಾಗಲಿಕ್ಕೆ ಆರಂಭ ಆಗ್ತದೆ. ಅದು ಒಳ್ಳೆಯ ಪ್ರಜೆಯಾಗುವಂತೆ ಕುಟುಂಬವು ಮಗುವಿನ ಲಾಲನೆ ಪಾಲನೆ ಎಲ್ಲವನ್ನು ಕೂಡ ಮಾಡ್ತದೆ. ಯಾವುದೇ ಒಂದು ದೋಷ ಬಾರದಂತೆ ಮಗುವನ್ನು ನೋಡಿಕೊಳ್ಳುವಂಥದ್ದು, ಮಗುವಿಗೆ ಎಲ್ಲವನ್ನು ಹೇಳಿಕೊಡುವಂತಹ ಕೆಲಸ ಕುಟುಂಬದ ಜವಾಬ್ದಾರಿಯಾಗಿರ್ತದೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದನ್ನು ಮಾಡಿದರೆ ಒಳ್ಳೆಯದು, ಯಾವುದನ್ನು ಮಾಡಿದರೆ ಕೆಟ್ಟದು ಎನ್ನುವಂತಹ ವಿಚಾರಗಳನ್ನು ಅದಕ್ಕೆ ತಿಳಿಸಿಕೊಡುವಂಥದ್ದು ಕುಟುಂಬದವರು. ಹಸಿವು, ನೀರಡಿಕೆ, ನಿದ್ದೆ, ಆರಾಮ, ಶುಚಿ, ಶೌಚಕ್ರ ಕಾರ್ಯಗಳು ಇದೆಲ್ಲ ಕೂಡ ಕುಟುಂಬದ ಕಡೆ ಮತ್ತು ಸಮಾಜದ ಕಡೆ ಮಾಡಬೇಕಾಗಿರುವ ಕರ್ತವ್ಯಗಳನ್ನು ಸಹ ಮಗು ಕಲಿಯುವಂತೆ ಕುಟುಂಬದಲ್ಲಿ ನಾವು ಪ್ರೇರೇಪಿಸ್ತೇವೆ. ಅಷ್ಟೇ ಅಲ್ಲದೆ ಕುಟುಂಬದ ಸದಸ್ಯರೊಡನೆ ಶಿಶುವು ಸಂಪರ್ಕ ಸಂಬಂಧವನ್ನು ಇರಿಸಿಕೊಳ್ಳುವಂತೆ ಸಹಿತ ನೋಡಿಕೊಳ್ತೇವೆ. ಶಿಶುವಿನ ಲಿಂಗ, ವಯಸ್ಸು ಮತ್ತಿತರ ವಿವರಗಳ ಮೇಲೆಯೂ ಕೂಡ ಯಾರೊಡನೆ ವ್ಯವಹರಿಸಬೇಕಾಗಿದೆಯೋ ಅವರ ಲಿಂಗ, ವಯಸ್ಸಿನ ಮೇಲೆ ಸಹ ನಿರ್ಧಾರವಾಗಿರ್ತದೆ ಎನ್ನುವಂಥದ್ದು. ಇನ್ನು ಬರುವಂಥದ್ದು ಇದು ಕುಟುಂಬದ ಬಗ್ಗೆ ಹೇಳೋದಾದರೆ ತುಂಬಾ ವಿಚಾರಗಳಿದೆ. ಸಮಯ ಇದ್ದರೆ ಅದನ್ನೆಲ್ಲ ಓದ್ಕೊಳ್ಬೋದು, ಇಲ್ಲ ಸ್ವಲ್ಪ ಬರೆದ್ರೂ ಸಾಕು ಅದರ ವಿಚಾರವಾಗಿ. ಅಂದರೆ ಕುಟುಂಬ ಅಂತ ಹೇಳಿದ ಕೂಡಲೇ ನಮ್ಮ ಜೀವನದಲ್ಲಿರುವಂಥ ಕುಟುಂಬದ ಬಗ್ಗೆ ನಾವು ಹೇಳ್ತಾ ಹೋದರೆ ಆಯಿತು. ಇನ್ನು ಶಾಲೆ ಕೂಡ ಕುಟುಂಬದ ನಂತರ ಒಂದು ಮುಖ್ಯವಾದ ಸಾಮಾಜಿಕ ಸಂಸ್ಥೆ. ಇದರಿಂದಲೇ ಮಗು ಅನೇಕ ವಿಚಾರಗಳನ್ನು ಕಲಿಯುವಂಥದ್ದು, ಮಗುವಿನ ಸಾಮಾಜೀಕರಣದಲ್ಲಿ ಭಾಗವಹಿಸ್ತದೆ. ಬಹು ಹಿಂದೆ ಅನಾಗರಿಕರು, ನಿರಕ್ಷಕರ ಸಮಾಜದಲ್ಲಿ ಅದು ಇರ್ತಾನೆ ಇರಲಿಲ್ಲ. ಶಾಲೆ ಎನ್ನುವಂಥದ್ದು ಮೊದಲೆಲ್ಲ ಇರ್ತಾನೆ ಇರಲಿಲ್ಲ. ನಂತರದ ದಿನಗಳಲ್ಲಿ ಶಾಲೆ ಎನ್ನುವಂತಹ ಸಂಸ್ಥೆ ಬಂದಿರುವಂಥದ್ದು. ಸಾಮಾಜೀಕರಣವು ಸಂಪೂರ್ಣವಾಗಿ ಕುಟುಂಬದ ಒಳಗೆ ನಡೆಯುತ್ತಾ ಇತ್ತು. ಆದರೆ ಈಗ ಶಾಲೆಯು ಮಗುವಿಗೆ 5-6 ವರ್ಷ ಆಗುತ್ತಿದ್ದಂತೆ ತನ್ನ ಪ್ರಭಾವವನ್ನು ಬೀರಲಿಕ್ಕೆ ಮುಂದಾಗ್ತದೆ. ಮಗು ಶಾಲೆಯಲ್ಲಿ ಕೇವಲ ಓದು ಬರಹ ಮಾತ್ರ ಕಲಿಯದೆ ತನ್ನ ವ್ಯಕ್ತಿತ್ವದ ಬೆಳವಣಿಗೆಯ ಸಂಬಂಧದಲ್ಲಿ ಕೂಡ ಅನೇಕ ವಿಷಯಗಳನ್ನು ತಿಳಿತದೆ. ಶಿಸ್ತು ನಿಯಮಗಳನ್ನು ಸ್ಪರ್ಧಾತ್ಮಕವಾಗಿ ಕಲಿತದೆ. ಮಗು ಮುಂದಿನ ಜೀವನದಲ್ಲಿ ಹೇಗೆ ವರ್ತಿಸುತ್ತದೆ ಎಂಬುದು ಈ ಅರಿವಿನ ಮೇಲೂ ಕೂಡ ನಿಂತಿರುತ್ತದೆ. ಮುಂದೆ ತನ್ನ ಉದ್ಯೋಗದಲ್ಲಿ ಮತ್ತು ತಾನಿರುವ ರಾಜ್ಯದಲ್ಲಿ ಪ್ರತಿಯಾಗಿ ನಿರ್ವಹಿಸಬೇಕಾದ ಎಲ್ಲ ಜವಾಬ್ದಾರಿಗಳು ಇಲ್ಲಿಂದಲೇ ತಿಳಿಯತೊಡಗ್ತದೆ. ಶಾಲೆಯು ಜೀವನದ ವಿವಿಧ ಪರಿಸ್ಥಿತಿಗಳಲ್ಲಿ ಹೇಗೆ ವರ್ತಿಸಬೇಕು ಅಂತ ತಿಳಿಸ್ತದೆ. ಇದಂತೂ ಮಗು ವಯಸ್ಕನಾದಾಗ ಬಹು ಉಪಯೋಗಕ್ಕೆ ಬರುವಂಥದ್ದು. ಇದೇ ಕಾರಣದಿಂದ ಸಮಾಜಶಾಸ್ತ್ರಜ್ಞರು ಮನೆಯಲ್ಲಿ ಕಲಿತಿದ್ದು ವೈಯಕ್ತಿಕ ಭಾವನಾತ್ಮಕವಾದರೆ ಶಾಲೆಯಲ್ಲಿ ಕಲಿಯುವುದು ಭೌತಿಕವಾದದ್ದು ಎಂದಿದ್ದಾರೆ. ಯಾರು ಸಮಾಜಶಾಸ್ತ್ರಜ್ಞರು ಹೇಳ್ತಾರೆ, ಮನೆಯಲ್ಲಿ ಕಲ್ತದೆಲ್ಲ ಅದೊಂದು ವೈಯಕ್ತಿಕವಾಗಿರುವಂಥದ್ದು ಮತ್ತು ಭಾವನಾತ್ಮಕವಾಗಿರುವಂಥದ್ದು, ಶಾಲೆಯಲ್ಲಿ ಕಲ್ತಿರುವಂಥದ್ದು ಭೌತಿಕವಾದದ್ದು ಅಂತ ಹೇಳ್ತಾರೆ. ಹೀಗೆ ಶಾಲೆಯು ಕುಟುಂಬದಂತೆಯೇ ಆದರೆ ಭಿನ್ನವಾದ ನಿರ್ದಿಷ್ಟವಾದ ಗುರಿ ಇಟ್ಟುಕೊಂಡು ಮಕ್ಕಳನ್ನು ತಯಾರು ಕೂಡ ಮಾಡ್ತದೆ. ಅದಕ್ಕಾಗಿ ಇದನ್ನು ಸಾಮಾಜಿಕ ಮೌಲ್ಯಗಳನ್ನು ಕಾಪಾಡುವ ಸಂಸ್ಥೆ ಅಂತ ಸಮಾಜಶಾಸ್ತ್ರಜ್ಞರು ಕರೀತಾರೆ. ಆಯಾ ಸಮಾಜದಲ್ಲಿರುವಂತಹ ವರ್ಗ ಮುಖ ಮುಂತಾದ ಭಿನ್ನತೆಗಳನ್ನು ಶಾಲೆಯು ಮರುಕಲಿಯುವಿಕೆಗಾಗಿ ಮಕ್ಕಳ ಮೇಲೆ ಅಚ್ಚೊತ್ತುತ್ತದೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಖಾಸಗಿ ಶಿಕ್ಷಣ ಬಡ ಕುಟುಂಬದ ಮಕ್ಕಳು ಎಲ್ಲಿ ಓದುವ ಸಾಧ್ಯವೇ ಇಲ್ಲವೇ ಅಥವಾ ವರ್ಗ ವ್ಯತ್ಯಾಸ ಇಂತಹ ಶಾಲೆಗಳನ್ನು ಎತ್ತಿ ಹಿಡಿತದೆ. ಅಷ್ಟೇ ಅಲ್ಲದೆ ಪ್ರಚಲಿತದಲ್ಲಿರುವಂತಹ ರಾಜಕೀಯ ನಂಬಿಕೆಗಳನ್ನು ಕೆಲವೊಮ್ಮೆ ಪಠ್ಯಪುಸ್ತಕಗಳು, ಉಪಾಧ್ಯಾಯರು ಮಕ್ಕಳ ಯೋಚನಾ ಲಹರಿಯ ಮೇಲೆ ಪ್ರಭಾವವನ್ನು ಕೂಡ ಬೀರ್ತದೆ. ಇನ್ನು ಬರುವಂಥದ್ದು ಸಮವಯಸ್ಕರ ಸಮೂಹ, ಅಂದರೆ ಫ್ರೆಂಡ್ಸ್ ಸರ್ಕಲ್ ಅಂತ ಹೇಳ್ತೇವಲ್ಲ, ಇದರ ಮೂಲಕ ಕೂಡ ಮಕ್ಕಳು ಕಲಿತಾರೆ. ಸಮವಯಸ್ಕರ ಸಮೂಹವು ಒಂದೇ ವಯಸ್ಸಿನ ಹಾಗೂ ಸಾಮಾಜಿಕ ಅಂತಸ್ತಿರುವ ಜನರ ಒಂದು ಸಣ್ಣ ಸಮೂಹ. ಸಾಮಾನ್ಯವಾಗಿ ಕ್ರೀಡಾ ಸ್ನೇಹಿತರ ಸಮೂಹ ಸಾಮಾಜೀಕರಣದಲ್ಲಿ ಬಹುಮುಖ್ಯ ಪಾತ್ರವನ್ನು ಕೊಡುವಂಥದ್ದು. ಅದು ತುಂಬ ಮುಖ್ಯವಾದ ನಿಯೋಗಿ. ಇಲ್ಲಿ ಮಗುವಿನ ಮತ್ತು ಆಟಗಾರರ ನಡುವಿನ ಸಂಬಂಧ ಸಮಾನತೆಯಿಂದ ಕೂಡಿರ್ತದೆ. ಸಹಕಾರ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಸಹ ಇರ್ತದೆ. ಸಮವಯಸ್ಕರು ಮತ್ತು ಆಟಗಾರರು ಸಾಮಾಜೀಕರಣವನ್ನು ಬಹುವಾಗಿ ಪ್ರಭಾವಿಸುತ್ತಾರೆ. ಸಣ್ಣ ಮಗು ಯಾವುದೇ ಗುಂಪಿನ ನಿಯಮಗಳಿಗೆ ಹೊಂದಿಕೊಳ್ಳುವುದನ್ನು ಕಲಿಯುತ್ತದೆ. ಜೀವನದ ಎಲ್ಲ ಘಟ್ಟಗಳಲ್ಲಿಯೂ ಕೂಡ ಸಂಸ್ಥೆಗಳಲ್ಲಿನ ನಿಯಮಗಳನ್ನು ಒಪ್ಪಿಕೊಂಡು ಸಹಕರಿಸುತ್ತದೆ. ಅನೇಕ ಸಮಾಜಶಾಸ್ತ್ರಜ್ಞರು ಇದನ್ನು ಗಣನೀಯ ಇತರರು ಎಂಬ ಅರ್ಥವನ್ನು ಕೊಡ್ತದೆ. ಈ ರೀತಿಯಾಗಿ ಕುತೂಹಲದಿಂದ ತಿಳಿದುಕೊಳ್ಳಲು ಹೋಗುವ ಜ್ಞಾನವೇನು ಅನವಶ್ಯಕವಾದುದಲ್ಲ, ಸಾಮಾಜಿಕ ಬೆಳವಣಿಗೆಯ ದೃಷ್ಟಿಯಿಂದ ಅದು ಬೇಕೇ ಬೇಕಾಗಿರುವಂಥ ವಿಷಯ ಅಂತ ಹೇಳಿದರೆ, ಅನೇಕ ರೀತಿಯಲ್ಲಿ ಕುತೂಹಲವನ್ನು ಹುಟ್ಟಿಸುವಂತಹ ಲೈಂಗಿಕತೆ. ಮುಖ್ಯವಾಗಿ ಇದು ವಿಷಯಗಳ ಬಗ್ಗೆ ವಿರುದ್ಧ ಲಿಂಗದ ವ್ಯಕ್ತಿತ್ವದ ಬಗ್ಗೆ ಅನೇಕ ವಿಷಯಗಳು ತಿಳಿದು ಬರುವಂಥದ್ದು ಕೂಡ ಕಾಣ್ಬೋದು. ಇನ್ನು ಬರುವಂತಹ ಪಾಯಿಂಟ್ಸ್ ಸಮೂಹ ಮಾಧ್ಯಮ. ಸಮೂಹ ಮಾಧ್ಯಮದಿಂದಲೂ ಕೂಡ ಮಕ್ಕಳು ಅನೇಕ ವಿಚಾರಗಳನ್ನು ಕಲಿತಾರೆ. ಈ ದೂರದರ್ಶನ, TV, mobile phone, internet ಎಲ್ಲದರಿಂದ ಕೂಡ ಮಾಧ್ಯಮಗಳು ಮತ್ತೊಂದು ಕೂಡ ಪ್ರಮುಖವಾದಂತಹ ಒಂದು ಕುತೂಹಲಕಾರಿಯಂತಹ ಒಂದು ಸಾಮಾಜೀಕರಣದ ನಿಯೋಗಿ ಅಂತಲೇ ಹೇಳ್ಬೋದು. ಈ ಪ್ರಜ್ಞಾವಂತ ನಾಗರಿಕವಾಗುವ ನಿಟ್ಟಿನಲ್ಲಿ ಮಗುವನ್ನು ಬೆಳೆಸುವಂಥ ಹೊಣೆ ಸಮೂಹ ಮಾಧ್ಯಮಕ್ಕೂ ಕೂಡ ಇದೆ. ಈ ಮಾಧ್ಯಮದ ಸಮಾಜವು ಬಹು ಪ್ರಾಚೀನವಾದುದು ಸಹ. ಅನೇಕ ದಶಕಗಳ ಹಿಂದೆ ಮುದ್ರಣ ತಾಂತ್ರಿಕತೆಯು ಮೊದಲು ಬಂದಾಗಲಿನಿಂದ ಹಿಡಿದು ಹೀಗೆ ಎಲೆಕ್ಟ್ರಾನಿಕ್ ಸಂವಹನಗಳಾದಂತಹ ರೇಡಿಯೋ, ಟಿವಿಗಳ ತನಕ ಅದು ಬಂದಿರುವಂಥದ್ದನ್ನು ಕಾಣ್ಬೋದು. ಈಗಂತೂ ಹೊಸ ಹೊಸ ತಂತ್ರಗಳಾದಂತಹ ಕಂಪ್ಯೂಟರ್, ಅಂತರ್ಜಾಲ, ರೇಡಿಯೋ, ಚಲನಚಿತ್ರ ಈ ಎಲ್ಲ ಕೂಡ ಯುವ ಜನಾಂಗವನ್ನು ಬಹುವಾಗಿ ಪ್ರಭಾವಿಸುವಂಥದ್ದು. ಟೆಲಿವಿಷನ್, TV ಅಂತೂ ಚಿಕ್ಕ ಮಕ್ಕಳನ್ನು ಎಷ್ಟು ಆಕರ್ಷಿಸುತ್ತದೆ ಎಂದರೆ ಎಲ್ಲರಿಗೂ ತಿಳಿದಿರುವಂತಹ ವಿಷಯ ಅಂತ ಹೇಳ್ತಾ ಇದ್ದಾರೆ ಸಮೂಹ ಮಾಧ್ಯಮ. ಇನ್ನು ತಂತ್ರಜ್ಞಾನ ಮತ್ತು ಉದ್ಯೋಗದ ಸ್ಥಳ. ಕುಟುಂಬ, ಶಾಲೆ, ಸ್ನೇಹಿತರ ಬಳಗ, ಪ್ರಾಥಮಿಕ ಹಂತದ ಸಂಸ್ಥೆಗಳು ಮಗುವನ್ನು ಉನ್ನತ ಮಟ್ಟದ ಸಾಮಾಜೀಕರಣದ ನಿಯೋಗಿಗಳನ್ನಾಗಿ ಮಾಡಿಸ್ತದೆ. ಅಂತಹವುಗಳಲ್ಲಿ ವ್ಯಕ್ತಿಯು ನಿರತಳಾಗಿ ಉದ್ಯೋಗದ ಸ್ಥಳ ಕೂಡ ಒಂದು. ಉದ್ಯೋಗದ ಸ್ಥಳ ಕೂಡ ಸಾಮಾಜೀಕರಣ ನಿಯೋಗಿ ಆಗ್ತದೆ. ಯಾಕೆ ಅಂತ ಹೇಳುವಂಥದ್ದು ಸಮಾಜಶಾಸ್ತ್ರಜ್ಞರು ಹೇಳುವಂತೆ ಸಾಮಾಜೀಕರಣ ಎನ್ನುವಂಥದ್ದು ಒಂದು ಕಟು ಸತ್ಯ. ತನ್ನ ಗುರಿಗಳನ್ನು ಈಡೇರಿಸಿಕೊಳ್ಳುವಂಥ ಸ್ಥಳ.
ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರ ಮನೆಯಿಂದ ಹೊರಹೋಗಿ ದುಡಿಯಬೇಕಲ್ಲ ಎಂಬುದು ಕಟು ಸತ್ಯ. ಆದರೆ ತನ್ನ ಜೀವನದ ಧ್ಯೇಯ ಅನೇಕ ಬಡ ರಾಷ್ಟ್ರಗಳಲ್ಲಿ ಮಕ್ಕಳು ಶಾಲೆಯನ್ನೇ ಬಿಟ್ಟು ಕೆಲಸಕ್ಕೆ ಹೋಗಬೇಕೆಂಬುದು ವಿಪರ್ಯಾಸ. ಆಸೆಗಳನ್ನು ಪೂರೈಸಿಕೊಳ್ಳುವಂತಹ ಅವಕಾಶ ಸಿಗುವ ಸಂಸ್ಥೆ ಎಂದು ಕೃತಜ್ಞತೆಯು ಮೂಡುತ್ತದೆ. ಹೀಗೆ ಕೆಲಸದ ಸ್ಥಳವು ಎರಡು ವಿಧದಲ್ಲಿ ವ್ಯಕ್ತಿಯನ್ನು ಕಟ್ಟಿಹಾಕುವಂಥದ್ದು. ಕೆಲಸದ ಸ್ಥಳದ ಸಾಮಾಜೀಕರಣವು ಕೆಲಸ ಎನ್ನುವಂಥದ್ದು ತಾತ್ಕಾಲಿಕವೇ ಅಥವಾ ಶಾಶ್ವತವೇ ಎಂಬುದರ ಪ್ರಕಾರ ಬದಲಾಗ್ತಾ ಹೋಗ್ತದೆ. ಬಡತನಕ್ಕಾಗಿ ಅನೇಕ ಮಕ್ಕಳು, ವಯಸ್ಕರು ತಾತ್ಕಾಲಿಕವಾಗಿ ಅಥವಾ ಅಲ್ಪಕಾಲಿಕ ಅಥವಾ ಅರೆಕಾಲಿಕ ಉದ್ಯೋಗದಲ್ಲಿ ನಿರತರಾಗಿರುತ್ತಾರೆ. ಇವರಲ್ಲಿ ಕೆಲವರು ಶಿಕ್ಷಣವನ್ನು ಮುಂದುವರಿಸುತ್ತಾರೆ, ಇನ್ನು ಕೆಲವರು ಅರ್ಧದಲ್ಲಿಯೇ ಬಿಟ್ಟು ಉದ್ಯೋಗದಲ್ಲಿ ಮುಂದುವರಿತಾರೆ. ಇನ್ನು ಬರುವಂಥದ್ದು ರಾಜ್ಯ. ಯಾವ ರೀತಿ ಆರ್ಥಿಕ ಸಾಮಾಜಿಕ ವ್ಯವಸ್ಥೆಯು ನಾಗರಿಕ ಮಾನವ ಸಮಾಜಕ್ಕೆ ಮುಖ್ಯವೋ ಅದೇ ರೀತಿ ಮಾನವನಿಗೆ ಆರ್ಥಿಕ ನೈಸರ್ಗಿಕ ಸಂಪನ್ಮೂಲಗಳನ್ನು ಸರಿಯಾಗಿ ವಿತರಣೆ ಮಾಡಲಿಕ್ಕೆ ಒಂದು ರಾಜಕೀಯ ವ್ಯವಸ್ಥೆ ಕೂಡ ಮುಖ್ಯ. ಬಹುತೇಕ ಸಮಾಜದಲ್ಲಿ ಈ ಪ್ರಭುತ್ವವೇ ಈ ಹೊಣೆಯನ್ನು ಹೊತ್ತಿದೆ ಅಂತ ಹೇಳ್ಬೋದು. ಪ್ರಭುತ್ವದ ಒಂದು ಮುಖ್ಯ ಕರ್ತವ್ಯ ಅಂದರೆ ಏನು? ಪ್ರಜೆಯನ್ನು ರಕ್ಷಿಸುವುದು. ಇದು ಕುಟುಂಬದ ಕರ್ತವ್ಯಕ್ಕಿಂತ ಒಂದು ರೀತಿ ಭಿನ್ನವಾಗಿರ್ತದೆ. ಆದರೆ ಪ್ರಭುತ್ವವು ನೇರವಾಗಿ ಈ ಕೆಲಸವನ್ನು ಮಾಡದೆ ತನ್ನ ಅಂಗಸಂಸ್ಥೆಗಳ ಮೂಲಕ ಕೆಲಸವನ್ನು ಮಾಡಿಸ್ತದೆ. ಆರೋಗ್ಯದ ವಿಷಯದಲ್ಲಿ ಆಸ್ಪತ್ರೆ, ಜೀವ ವಿಮಾ ಕಂಪನಿ, ಅನಾಥರು, ವೃದ್ಧರು, ವಿಧೇಯರಿಗೆ ಮಶಾಸನ, ಅಬಲಾಶ್ರಮ, ವೃದ್ಧಾಶ್ರಮ, ಅನಾಥಾಶ್ರಮ, ಬಾಲಾಪರಾಧಿಗಳಿಗೆ ಸಂಸ್ಥೆಗಳನ್ನು ಸ್ಥಾಪಿಸುವುದು, ಈ ರೀತಿಯ ಕೆಲವು ಕರ್ತವ್ಯಗಳು ಕುಟುಂಬದ ಹಿಂದೆ ನಿರ್ವಹಿಸುತ್ತಿದ್ದ ಅನೇಕ ಕರ್ತವ್ಯಗಳನ್ನು ಈಗ ಆ ಶಿಶುವಿಗೆ ಕುಟುಂಬವಿಲ್ಲದಿದ್ದರೆ ತಾನೇ ನಿರ್ವಹಿಸುತ್ತದೆ. ಇದು ರಾಜ್ಯವು ಮಾಡ್ತದೆ ಎನ್ನುವಂಥ ತಿಳಿಸುವಂಥದ್ದು. ಇವಿಷ್ಟು ವಿಚಾರಗಳು ನಮ್ಮ ಸಾಮಾಜೀಕರಣದ ನಿಯೋಗಿಗಳ ವಿಚಾರದಲ್ಲಿ ಬರುವಂಥದ್ದು. ಪಾಯಿಂಟ್ಸ್ಗಳು: ಕುಟುಂಬ, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಹಾಗೂ ಉದ್ಯೋಗದ ಸ್ಥಳ, ರಾಜ್ಯ ಎನ್ನುವಂಥದ್ದು ಬರ್ತದೆ. ಸಾಮಾಜೀಕರಣದ ನಿಯೋಗಿಗಳು ಮುಖ್ಯವಾದಂತಹ ಪ್ರಶ್ನೆಯಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳ ಸಂಪೂರ್ಣ ವಿವರಣೆಯನ್ನು ಕೂಡ ನಾವು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.